ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವಿಡಿಯೋಸ್ನ ನೋಡ್ತಿದ್ದೀರೋ ಅವ್ರಿಗೆಲ್ಲರಿಗೂ ನಾನು ನಮಸ್ಕಾರ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ನಾನು ನನ್ನ ಚಾನಲ್ ಮೂಲಕ ರಾಯರು ನನ್ನ ಜೀವನದಲ್ಲಿ ಮಾಡ್ತಿರೋ ಮಹಿಮೆಗಳು, ಅನುಭವಗಳನ್ನ ಹೇಳ್ತಾ ಬರ್ತಿದ್ದೀನಿ. ಇವತ್ತು ರಾಯರು ನನಗೆ ಕೊಡ್ತಿರೋ ಹೂ ಪ್ರಸಾದದ ಬಗ್ಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ರಾಯರಿಂದ ನನಗೆ ಮೊದಲನೇ ಬಾರಿ ಹೂ ಪ್ರಸಾದ ಆಗಿದ್ದ ಅನುಭವನ ಇಲ್ಲಿ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಒಂದಿನ ಮಧ್ಯಾಹ್ನ ನಾನು ರಾಯರ ಮುಂದೆ ಕೂತು ಅಳ್ತಾ ಇರ್ತೀನಿ, ನಂದೊಂದು ಕಷ್ಟ ಹೇಳ್ಕೊಂಡು. ಅವತ್ತು ನಮ್ಮ ಮನೇಲಿ ಕಾಕಡ ಹೂವಿಂದ ಮಾಡಿರುವಂಥ ಒಂದು ಹೂಮಾಲೆನ ರಾಯರಿಗೆ ಅರ್ಪಿಸಿರ್ತೀನಿ. ತುಂಬ ಟೈಟಾಗಿ ಅರ್ಪಿಸಿರ್ತೀನಿ. ನನ್ನ ಕಷ್ಟ ಹೇಳ್ತಾ ಅಳ್ತಿರ್ಬೇಕಾದ್ರೆ ನನಗೆ ಆ ಹೂಮಾಲೆ ಬಲದ ಕಡೆಯಿಂದ ಕಿತ್ತು ಎಡದ ಕಡೆಗೆ ಹೋಗುತ್ತೆ. ನಾನು ಅದನ್ನು ನೋಡಿದಾಗ ನನಗೆ ರೋಮಾಂಚನ ಅನಿಸುತ್ತೆ, ದುಃಖ ಇನ್ನೂ ಹೆಚ್ಚಾಗುತ್ತೆ. ನನ್ನ ಕೂಗು ಇವ್ರಿಗೆ ಕೇಳಿಸ್ತಾ ಯಾಕೆ ಈ ಥರ ಹೂ ಬೀಳ್ತು ಅಂತ ಅಂದ್ಬಿಟ್ಟು ಒಂದು ಸಲ ಗಾಬರಿ ಕೂಡ ಆಗ್ತೀನಿ. ಅದಾದಮೇಲೆ ನಾನು ನನಗೊಬ್ಬರು ಯೂಟ್ಯೂಬ್ ಚಾನಲಲ್ಲಿ ರಾಯರ ಬಗ್ಗೆ ಹೇಳ್ತಿರ್ತಾರೆ, ಅದನ್ನು ನಾನು ಕೇಳಿಸ್ಕೊಳ್ತಾ ಇರ್ತೀನಿ. ಅವ್ರಿಗೆ ಕಾಲ್ ಮಾಡಿ ಹೇಳ್ತೀನಿ, ನಮ್ಮ ಮನೇಲಿ ಇವತ್ತು ರಾಯರ ಫೋಟೋಸಿಂದ ಹೀಗಾಯಿತು, ನನ್ನ ಕಷ್ಟ ಹೇಳ್ತಾ ಕೂತಿರ್ಬೇಕಾದ್ರೆ ಈ ರೀತಿ ಹೂ ಕೊಟ್ಟರು ಅಂತ ಹೇಳ್ತೀನಿ. ಆಗ ಅವ್ರು ಹೇಳ್ತಾರೆ, ಒಳ್ಳೇದಮ್ಮ, ರಾಯರಿಗೆ ನಿನ್ನ ಕಷ್ಟ ತಲುಪಿದೆ, ಅವ್ರ ದೃಷ್ಟಿ ನಿನ್ನ ಮೇಲಾಗಿದೆ, ಒಳ್ಳೇದಾಗುತ್ತಮ್ಮ ಇನ್ನು ಮುಂದೆ ಅಂತ ಅವ್ರು ಹೇಳ್ತಾರೆ. ನಾನು ಆ ಹೂನ ಮುಟ್ಟೋದಕ್ಕೆ ಹೋಗಲ್ಲ, ಯಾಕಂದರೆ ನಮ್ಮ ಮನೆಯಲ್ಲಿ ನನ್ನ ಮಗಳು ಮತ್ತು ನನ್ನ ಹಸ್ಬೆಂಡ್ ಸ್ಕೂಲಿಂದ ಬಂದಮೇಲೆ ಅದನ್ನು ನೋಡಲಿ ಅಂತ ಹಾಗೆ ಬಿಟ್ಟಿರ್ತೀನಿ. ತುಂಬ ಸಂತೋಷ ಆಗುತ್ತೆ ನನಗೆ. ಎಂತ ಅಂದರೆ ಫಸ್ಟ್ ಟೈಮು ನಾನು ರಾಯರು ಹೂ ಕೊಟ್ಟಿರೋದು ಅದನ್ನು ನೋಡಿದೆ. ಮೋಸ್ಟ್ಲಿ ನಾನೊಬ್ಬಳು ಯೂಟ್ಯೂಬಲ್ಲಿ ರಾಯರ ಬಗ್ಗೆ ಹೇಳ್ಕೊತೀನಿ ಅಂತ ನನಗೆ ಮುಂಚೆನೇ ಗೊತ್ತಿದ್ದರೆ ಆ ಮೊದಲನೇ ಬಾರಿ ಆಗಿದ್ದು ಹೂ ಪ್ರಸಾದದ್ದು ಫೋಟೋಸ್ನ ನಾನು ಇಟ್ಕೋಬೋದಿತ್ತು, ನಾನು ಇಟ್ಕೊಳ್ಳಿಲ್ಲ. ಅದಾದಮೇಲೆ ಒಂದೆರಡು ದಿನ ಬಿಟ್ಟು ಮನೇಲಿ ಒಂದು ಗುಲಾಬಿ ಹೂವು ಬೀಳುತ್ತೆ ಬಲದ ಕಡೆಯಿಂದನೇ. ಆವಾಗ ಅದು ಬಿದ್ದಾಗ ಸ್ವಲ್ಪ ಸೌಂಡ್ ಆಗುತ್ತೆ. ನಾನು ಭಯ ಪಡ್ತೀನಿ ಆ ಹೂ ಬಿದ್ದ ತಕ್ಷಣ. ನಾನು ಭಯ ಪಟ್ಟಿದ್ದ ಜೊತೆಗೆ ಹಿಂಗೆ ಬೆಚ್ಚಿ ಬೀಳ್ತೀನಿ. ಬೆಚ್ಚಿ ಬೀಳಿದ ಜೊತೆಗೆ ನಾನು ರಾಯರಿಗೆ ಹೇಳ್ತೀನಿ, ಸ್ವಲ್ಪ ಭಯ ಆಯಿತು ನನಗೆ ರಾಯರೇ ಅಂತ ಹೇಳ್ತೀನಿ. ಮತ್ತೊಂದೆರಡು ದಿನ ಆದರೆ ನನಗೆ ಹೂ ಪ್ರಸಾದನೇ ಆಗಲ್ಲ. ನಾನು ಕೇಳ್ತೀನಿ, ರಾಯರೇ ನನಗೆ ಹೂ ಪ್ರಸಾದ ಕೊಡಲ್ವಾ ಇವತ್ತು ಅಂತ. ಎರಡು ದಿನದ ಎರಡು ಸಲ ಕೊಟ್ಟರು ಇವತ್ತು ಕೊಡ್ತೀರಾ ಅಂತ ಅಂದ್ಬಿಟ್ಟು. ಆವಾಗ ನನಗೇನೂ ಉತ್ತರ ಬರಲ್ಲ. ಮತ್ತೆ ಒಂದೆರಡು ದಿನ ಕಳೆಯುತ್ತೆ, ಆಗಲೂ ನನಗೆ ರಾಯರು ಹೂ ಕೊಡಲ್ಲ. ಓ, ನನಗೆ ಎರಡೇ ಸಲ ಸಿಕ್ಕಿದ್ದಲ್ಲ ಅಂದ್ಕೊಂಡು ನಾನು ಯೋಚನೆ ಮಾಡ್ತೀನಿ, ಯಾಕೆ ಹಿಂಗೆ ನನಗೆ ಮತ್ತೆ ಸಿಗ್ತಿಲ್ಲ ಅಂತ. ಆವಾಗ ನನಗನ್ಸುತ್ತೆ, ನಾನು ಹೇಳಿದ್ನಲ್ಲ ಬೆಚ್ಚಿಬಿಟ್ಟೆ ನೀವು ಹೂ ಪ್ರಸಾದ ಕೊಟ್ಟಿದ್ದಕ್ಕೆ ಭಯ ಆಯಿತು ಅಂತ, ಓ ಆ ಕಾರಣಕ್ಕೆ ನನಗೆ ಹೂ ಪ್ರಸಾದ ಕೊಡ್ತಾ ಇರ್ ಇಲ್ಲ ಇವರು ಅಂತ ತಿಳ್ಕೊಂಡು ನಾನು ರಾಯರನ್ನ ಕೇಳ್ತೀನಿ, ನಾನು ಹೇಳಿದ್ದು ನಿಮಗೆ ಬೇಸರ ಆಗಿದ್ದರೆ ನನ್ನನ್ನು ಕ್ಷಮಿಸಿ ರಾಯರೇ, ನೀವು ಕೊಡೋದು ಕೊಡ್ತೀರಲ್ವ, ಸ್ವಲ್ಪ ಸಾಫ್ಟಾಗಿ ಕೊಡಿ, ನೀವು ಕೊಟ್ಟ ಕ್ಷಣ ನಾನು ಬೆಚ್ಚಿಬಿಟ್ಟೆ, ಅದನ್ನು ನಾನು ನಿಮ್ಮ ಹತ್ರ ಹೇಳ್ಕೊಂಡೆ ಅಂತ ಹೇಳ್ತೀನಿ. ಅದಾದಮೇಲಿಂದ ನಮ್ಮ ಮನೇಲಿ ಹೂ ಪ್ರಸಾದ ಸತ್ಯ ಹೇಳ್ತಾ ಇದ್ದೀನಿ, ಇದು ಆಶ್ಚರ್ಯ ಅನಿಸಿದ್ರು ಇದು ಸತ್ಯ. ನಮ್ಮ ಮನೇಲಿ ಒಂದು ದಿನ ಕೂಡ ಹತ್ತೂವರೆ ತಿಂಗಳಿಂದ ಹೂ ಪ್ರಸಾದ ತಪ್ಪಿಲ್ಲ. ಪ್ರತಿನಿತ್ಯ ರಾಯರು, ಅದು ನಾನು ಯಾವಾಗ ಹೋಗ್ತೀನಿ, ಬೆಳಿಗ್ಗೆ ಹೋದಾಗ, ಸಂಜೆ ಹೋದಾಗ, ಮಧ್ಯಾಹ್ನ ಹೋದಾಗ ಅವ್ರ ಮುಂದೆ ಕೊಟ್ಟೇ ಕೊಡ್ತಾರೆ, ನನ್ನ ಹಾಗೆ ಬರೀ ಕೈಯಿಂದ ಕಳಿಸಿಲ್ಲ. ಮತ್ತು ನಾನು ದೇವ್ರ ಮನೆಗೆ ಹೋಗದೇ ಇರೋ ಸಮಯದಲ್ಲಿ ಕೂಡ ನನ್ನ ಮಗಳು, ನನ್ನ ಮನೆಯವರು ಅವ್ರಿಗೆ ಹೂ ಮಡಿಸಿ ಬಂದಾಗ ಅವತ್ತು ಕೂಡ ನಮ್ಮ ಮನೇಲಿ ಹೂ ಪ್ರಸಾದ ಆಗುತ್ತೆ. ಒಂದೊಂದು ಸಲ ನನ್ನ ಮಗಳು ಹೂನ ಮುಡಿಸ್ತಿರುವಾಗಲೇ ಅವಳಿಗೆ ಪರಿಮಳ ಗ್ರಂಥದಿಂದ ಹೂ ಪ್ರಸಾದ ಸಿಕ್ಕಿದೆ. ಇಲ್ಲ ಸ್ಕೂಲ್ಗೆ ಹೋಗಿ ಬಂದು ಅವರು ದೇವ್ರ ಮನೇಲಿ ಹೋಗಿ ನೋಡಿದಾಗ ಒಂದು ನಾಲ್ಕೈದು ಕಡೆಯಿಂದ ಹೂ ಪ್ರಸಾದ ಆಗಿರುತ್ತೆ ರಾಯರ ಫೋಟೋಸಿಂದ. ಎಷ್ಟು ಸಂತೋಷ ಆಗುತ್ತೆ ಅಂದರೆ, ಇದು ಯಾಕೆ ಆಗ್ತಿದೆ? ಒಂದೊಂದು ಸಲ ನಾನು ನನ್ನ ದುಃಖ ಹೇಳುವಾಗ ಮನೇಲಿ ನಂದು ಯಾವುದೇ ಕಷ್ಟಗಳನ್ನ ಅವ್ರ ಮುಂದೆ ಕೂತು ಹೇಳ್ತಿರ್ಬೇಕಾದಾಗ ಒಂದು ಮಡ್ಸಿರೋ ಹೂಗಳು ಅಲ್ಗಾಡುತ್ತಿರುತ್ತೆ, ಅದನ್ನು ನಾನು ಕಣ್ಣಾರೆ ನೋಡಿದ್ದೀನಿ. ಕೆಲವೊಂದೊಂದು ಸಮಯ ಗುರುವಾರದ ಪೂಜೆಗಳಲ್ಲಿ ನಾನು ಶ್ಲೋಕ ಹೇಳ್ತಾ ಅಭಿಷೇಕ ಮಾಡ್ತಿರ್ಬೇಕಾದ್ರೆ ರಾಯರಿಗೆ ಮಡಿಸಿರುವಂಥ ತುಳಸಿ ಹಾರದಲ್ಲಿ ಆ ತುಳಸಿ ಹಾರದ ಎಲೆಗಳು ಅಲ್ಗಾಡ್ತಿರೋದನ್ನ ನಾನು ನೋಡಿದ್ದೀನಿ. ಎಷ್ಟು ಸಂತೋಷ ಆಗುತ್ತೆ ಅಂದರೆ ನನಗೆ ರಾಯರಿಂದ ಹೂ ಪ್ರಸಾದ ಪ್ರತಿನಿತ್ಯ ಪಡಿತಿದ್ದೀನಿ, ನಾನೆಷ್ಟು ಪುಣ್ಯವಂತೆ. ಇದು ರಾಯರು ನನ್ನ ಮೇಲೆ ಪ್ರೀತಿಯಿಂದ ಕೊಡ್ತಿರೋದು ಅಥವಾ ನನ್ನ ಭಕ್ತಿಗೆ ಕೊಡ್ತಿರೋದು ಅಥವಾ ನಾನು ರಾಯರನ್ನ ತುಂಬ ಪ್ರೀತಿ ಮಾಡ್ತೀನಲ್ಲ ಅದರಿಂದ ಕೊಡ್ತಿರೋದು ನನಗೊಂದು ತಿಳಿದು. ಆದರೆ ರಾಯರಿಂದ ಪ್ರತಿನಿತ್ಯ ನನ್ನ ಮನೇಲಿ ಹೂ ಪ್ರಸಾದ ಆಗ್ತಿದೆ. ಹೂ ಪ್ರಸಾದ ನಾನು ಬೆಳಿಗ್ಗೆ ಪೂಜೆ ಮಾಡೋ ಟೈಮಲ್ಲೂ ಸಿಕ್ಕಿದೆ, ಮಧ್ಯಾಹ್ನವೂ ಸಿಕ್ಕಿದೆ, ಸಂಜೆನೂ ಸಿಕ್ಕಿದೆ. ಇದಕ್ಕೆಲ್ಲದಕ್ಕಿಂತ ಇನ್ನೂ ಹೆಚ್ಚಾಗಿ ನಮ್ಮ ಮನೇಲಿ ಹಾಲಲ್ಲೊಂದು ರಾಯರ ಫೋಟೋಸ್ ಇಟ್ಕೊಂಡಿದ್ದೀವಿ. ಅಲ್ಲಿ ನಾನು, ನನ್ನ ಮಗಳು, ನನ್ನ ಮನೆಯವರು ಕೂತಿರುವಾಗ ಟೈಮೇ ಇಷ್ಟೇ ಟೈಮ್ ಬೇಕು, ಇದೇ ಹೊತ್ತು ಬೇಕು, ರಾಯರಿಗೆ ಪೂಜೆ ಮಾಡ್ತಿರಬೇಕು, ರಾಯರನ್ನ ನೆನಪಿಸ್ಕೊಳ್ತಿರ್ಬೇಕು ಅಂತ ಏನೂ ಇಲ್ಲ. ಈ ಘಟನೆಗಳು ನಡೆದಾಗ ನಾವು ಎಲ್ಲರೂ ಮಾತಾಡ್ತಾ ಟಿ ವಿ ನೋಡ್ತಿರ್ಬೇಕಾದ್ರೆ ರಾಘವೇಂದ್ರ ಸ್ವಾಮಿಗಳು ನಮ್ಮ ಮೂರೂ ಜನ ನೋಡೋ ಥರ ಹೂ ಕೊಟ್ಬಿಡ್ತಾರೆ. ಅದಕ್ಕೆ ಏನು ಸಮಯ ಅಂತಲೇ ಇಲ್ಲ. ಸುಮಾರು ಮೂರು ಗಂಟೆ ಮಧ್ಯಾಹ್ನ ಇಲ್ಲ ಸಂಜೆ ಏಳು ಗಂಟೆ ಟೈಮಲ್ಲಿ ಕೂಡ ಕೊಟ್ಟಿದ್ದಾರೆ ನಮ್ಮ ಮನೇಲಿ. ಇದು ಕೂಡ ಆಗಿದೆ. ಕೆಲವೊಂದೊಂದು ಸಮಯ ನಾನು ರಾಯರಿಗೆ ಎಲ್ಲ ಹೂ ಮುಡಿಸಿ ದೀಪ ಹಚ್ಚೋದಕ್ಕೂ ಮುಂಚೆ ಪೂಜೆಗೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡಿಕೊಂಡು ಅವ್ರ ಮುಂದೆ ಬಂದಾಗ ನಾನು ಇನ್ನೂ ದೀಪ ಕೂಡ ಹಚ್ ಅಂಟಿಸಿ ರಾಯರ ಹತ್ರ ಪ್ರಾರ್ಥನೆ ಕೂಡ ಸಲ್ಲಿಸಿರಲ್ಲ, ಅಷ್ಟು ಬೇಗ ನನಗೆ ಅವರು ಹೂ ಪ್ರಸಾದ ಕೊಟ್ಟಿದ್ದಾರೆ. ಏನಂದರೆ ನಾನು ಪ್ರತಿನಿತ್ಯ ಪರಿಮಳ ಗ್ರಂಥದಿಂದ ಹೂ ಕೊಟ್ಟಿರೋ ಪ್ರಸಾದನೂ ನಾನು ನೋಡಿದ್ದೀನಿ, ರಾಯರ ವಿಗ್ರಹದಿಂದ ಕೊಡ್ತಿರೋ ಪ್ರಸಾದ ನೋಡಿದ್ದೀನಿ. ಅಷ್ಟಲ್ಲದೆ ನನ್ನ ಮನೆಯಲ್ಲಿ ತುಂಬ ದಿನಗಳು ವಿಷ್ಣುವಿಂದ, ವಿಷ್ಣು ಅವ್ರದ್ದು ಒಂದು ವಿಗ್ರಹ ಇದೆ, ಆ ವಿಗ್ರಹದಿಂದ ಕೂಡ ನನಗೆ ಹೂ ಪ್ರಸಾದ ಆಗಿದೆ, ಅದನ್ನು ನಾನು ನೋಡಿದ್ದೀನಿ. ಶ್ರೀಕೃಷ್ಣ ಅವರಿಂದ ಹೂ ಪ್ರಸಾದ ಆಗಿದೆ, ಅದನ್ನು ನೋಡಿದ್ದೀನಿ. ಇದೆಲ್ಲ ಯಾವಾಗ ನನಗೆ ಆಗ್ತಾ ಬರ್ತಿತ್ತು, ವಿಷ್ಣುವಿಂದ ಆಗಲಿ ಶ್ರೀಕೃಷ್ಣ ಪರಮಾತ್ಮನಿಂದನಾಗಲಿ ನನಗೆ ಹೂ ಪ್ರಸಾದ ಯಾವಾಗ ಸಿಗ್ತಾ ಬಂತು ಅಂದರೆ, ನಮ್ಮ ಮನೇಲಿ ರಾಯರ ಅಭಿಷೇಕ, ರಾಯರ ಪೂಜೆ ಪ್ರತಿ ಗುರುವಾರ ಮಾಡ್ತಾ ಬಂದಾಗಲಿಂದ ನನಗೆ ವಿಷ್ಣು ಅವರು ಮತ್ತು ರಾಯ ಶ್ರೀಕೃಷ್ಣ ಪರಮಾತ್ಮ ಅವರು ನನಗೆ ಹೂ ಪ್ರಸಾದ ಕೊಡ್ತಾರೆ. ಅದನ್ನು ಕೂಡ ನಾನು ಕಣ್ಣಾರೆ ನೋಡಿದ್ದೀನಿ. ಕೆಲವು ಒಂದೊಂದು ಸಲ ನಾನು ಫಸ್ಟ್ ಫಸ್ಟು ಹೂ ಪ್ರಸಾದ ತೊಗೊಳ್ತಿರುವಾಗ ಇದನ್ನು ವಿಡಿಯೋ ಮಾಡ್ಕೋಬೇಕು, ಇದನ್ನು ವಿಡಿಯೋ ಮಾಡ್ಕೋಬೇಕು ಅಂತ ತುಂಬ ಸಲ ನಾನು ರಾಯರ ಮುಂದೆ ಕೂತ್ಕೊಂಡು, ರಾಘವೇಂದ್ರ ಸ್ವಾಮಿಗಳೇ ನೀವು ಹೂ ಪ್ರಸಾದ ಕೊಡ್ತಿರಲ್ಲ, ನಾನು ಇದನ್ನು ವಿಡಿಯೋ ಮಾಡ್ಕೊಳ್ತೀನಿ ಅಂತ ಹೇಳಿಬಿಟ್ಟು ಕೂತಾಗ ತುಂಬ ಸಲ ನಾನು ವಿಡಿಯೋ ಆನಲ್ಲೇ ಇಟ್ಕೊಂಡಿರ್ತೀನಿ. ನನಗೆ ಗೊತ್ತಿಲ್ಲದೆ ಹೂ ಪ್ರಸಾದ ಆಗಿರುತ್ತೆ, ಬಟ್ ವಿಡಿಯೋ ಆಫಲ್ಲಿರುತ್ತೆ. ಇದು ಹೇಗೆ ಏನು ಅಂತ ನನಗೆ ಇದುವರೆಗೂ ಅರ್ಥ ಆಗಿಲ್ಲ. ಮತ್ತು ಕೆಲವೊಂದೊಂದು ಸಲ ನಾನು ಟೈಮಿಂಗ್ಸ್ನ ಫಿಕ್ಸ್ ಮಾಡಿ ರಾಯರ ಮುಂದೆ ಕೂತಿರ್ತೀನಿ, ಅದು ಮುಗಿದ ಮೇಲೆ ವಿಡಿಯೋ ಆಫ್ ಆಗಿರುತ್ತೆ, ಅದಾದಮೇಲೆ ರಾಯರು ಹೂ ಕೊಡ್ತಾರೆ. ನಾನು ಪ್ರತಿ ಸಲ ರಾಯರೇ ನನಗೆ ವಿಡಿಯೋಸ್ಗೆ ಹೂ ಕೊಡಿ, ನೀವು ಹೇಗಿದ್ರೂ ಕೊಡ್ತೀರಲ್ಲ, ಇದು ವಿಡಿಯೋಗೆ ಬರಲಿ ಅಂತ ಕೂತಾಗ ನನಗೆ ಆಗ್ತಿರಲ್ಲ. ಆಗ ನನಗನ್ಸುತ್ತೆ ರಾಘವೇಂದ್ರ ಸ್ವಾಮಿಯವ್ರಿಗೆ ನನಗೆ ವಿಡಿಯೋಸ್ಗೆ ಹೂ ಪ್ರಸಾದ ಕೊಡೋದು ಇಷ್ಟ ಇಲ್ಲ ಅಂತ ತಿಳಿತಿದೆ. ನಾನು ಬಲವಂತ ಪಡಿಸ್ಬಾರ್ದು, ರಾಯರಿಗೆ ಯಾವತ್ತೂ ಇಷ್ಟ ಬರುತ್ತೋ ಆವತ್ತು ಅವರು ಖಂಡಿತ ಕೊಟ್ಟೇ ಕೊಡ್ತಾರೆ ಅಂತ ನಂಬಿ ನಾನು ಸುಮ್ಮನಾಗ್ತೀನಿ. ನಾನು ರಾಯರಿಗೆ ಹೇಳೋದಕ್ಕೂ ಹೇಳ್ತೀನಿ ಏನಂದರೆ, ರಾಯರೇ ನೀವಾಗೇ ಇಷ್ಟಪಟ್ಟು ನನ್ನ ವಿಡಿಯೋಗೆ ಹೂ ಪ್ರಸಾದ ಬರಬೇಕು, ಅಲ್ಲಿವರೆಗೂ ನಾನು ಈ ಥರ ವಿಡಿಯೋ ತೆಗಿಯೋದಕ್ಕೆ ಬರಲ್ಲ ಅಂತ ಹೇಳಿ ಪ್ರಾಮಿಸ್ ಮಾಡ್ತೀನಿ ರಾಘವೇಂದ್ರ ಸ್ವಾಮಿಯವ್ರಿಗೆ. ಅದಾದಮೇಲೆ ನಾನು ಮತ್ತೆ ವಿಡಿಯೋ ತೆಗಿಯೋ ಪ್ರಯತ್ನ ಪಡಲ್ಲ. ಆದರೆ ಪ್ರತಿನಿತ್ಯ ನನಗೆ ರಾಯರಿಂದ ಆಶೀರ್ವಾದ ಸಿಗ್ತಾನೇ ಇರುತ್ತೆ. ಚೂರು ತಡ ಆಗದೆ ನನಗೆ ರಾಯರು ಬೆಳಿಗ್ಗೆ ಹೋದಾಗ, ಮಧ್ಯಾಹ್ನ ಹೋದಾಗ, ರಾತ್ರಿ ಹೋದಾಗ ಸತ್ಯವಾಗ್ಲೂ ಮೂರು ಹೊತ್ತು ಕೂಡ ನನಗೆ ರಾಯರು ಪ್ರಸಾದ ಕೊಟ್ಟು ಕಳಿಸ್ತಿರ್ತಾರೆ. ಆದರೆ ವಿಡಿಯೋ ತೆಗಿತಿರಲ್ಲ. ರಾಯರ ಆರಾಧನೆ ಬರುತ್ತೆ. ನನ್ನ ಜೀವನದಲ್ಲಿ ಮೊದಲನೇ ಸಲ ರಾಯರ ಆರಾಧನೆನ ನನ್ನ ಮನೇಲಿ ಮಾಡ್ತೀನಿ. ರಾಯರಿಗೆ ಹೇಳಿರ್ತೀನಿ, ರಾಯರೇ ನನಗೆ ಆರಾಧನೆ ಬಗ್ಗೆ ಏನೂ ಗೊತ್ತಿಲ್ಲ, ಹೇಗೆ ಮಾಡಬೇಕು, ಹೇಗೆ ಆಚರಿಸ್ಬೇಕು, ಮೂರು ದಿನ ಬರುತ್ತೆ, ಏನೇನು ಪ್ರಸಾದ ಮಾಡಿಕೊಡ್ಬೇಕು ನಿಮಗೆ ಅಂತ ನನಗೆ ಗೊತ್ತಿಲ್ಲ, ನೀವು ಹೇಗೆ ತಿಳಿಸ್ತೀರಾ ಹಾಗೆ ನಾನು ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿಬಿಟ್ಟು ಅವ್ರಿಗೆ ಹೇಳ್ತೀನಿ. ಅದೇ ಥರ ರಾಯರು ನನಗೆ ಹೇಗೆ ತಿಳಿಸ್ಕೊಂಡು ಹೋಗಿ ತಿಳಿಸ್ತಾರೆ ಅದೇ ಥರ ನಾನು ಮಾಡ್ತಾನೂ ಕೂಡ ಹೋಗ್ತೀನಿ. ಗುರುವಾರ ರಾಯರ ಆರಾಧನೆ ಬರುತ್ತೆ, ಆವಾಗ ಮನೇಲಿ ಅಭಿಷೇಕ ಮಾಡ್ತಿರ್ತೀನಿ. ಅಭಿಷೇಕ ಮಾಡಿ ನಾನು ಅಭಿಷೇಕದ ವಿಡಿಯೋಸ್ ಮಾಡ್ಕೊತಿರ್ತೀನಿ ಪ್ರತಿ ವಾರ. ಆರಾ ಆರಾಧನೆ ದಿನ ಕೂಡ ಅಭಿಷೇಕ ಮಾಡ್ತಾ ವಿಡಿಯೋ ಮಾಡಬೇಕಾದ್ರೆ ನಾನು ಹಾಡು ಹೇಳ್ತಾ ಇರ್ತೀನಿ, ಹಿಂದೆ ಬರುವ ನಮ್ಮ ರಾಯರ ನೆರಳಿನಂತೆ ಹನುಮ ಅಂತ. ಆ ಸಮಯದಲ್ಲಿ ರಾಯರು ವಿಗ್ರಹದಿಂದ ಹೂ ಪ್ರಸಾದ ಕೊಡ್ತಾರೆ, ಅದು ವಿಡಿಯೋಗೆ ಶೂಟ್ ಆಗುತ್ತೆ. ಆವತ್ತು ನನಗೆ ಬಹಳ ಸಂತೋಷ ಆಗುತ್ತೆ. ಅದಾದಮೇಲೆ ಎರಡನೇ ದಿನ ಆರಾಧನೆ ಬರುತ್ತೆ, ಅವಾಗ ಕೂಡ ರಾಯರು ಮಧ್ಯದಿಂದ ಹೂ ಪ್ರಸಾದ ಕೊಡ್ತಾರೆ.
ನನಗೆ ಹಿಂದಿನ ದಿನ ನನ್ನ ಹಸ್ಬೆಂಡ್ಗೆ ವಿಡಿಯೋಸ್ ತೋರಿಸಿದಾಗ ಅವ್ರು ಹೇಳ್ತಾರೆ, ಏನು ಹಿಂದಕ್ಕೆ ಕೊಟ್ಬಿಟ್ಟಿದ್ದಾರೆ ನಿಮ್ಮ ರಾಯರು ಹೂನ ಅಂತ ಕೇಳ್ತಾರೆ. ಆವಾಗ ನಾನು ಹೇಳ್ತೀನಿ, ಮುಂದೆ ಆರತಿ ಮಾಡ್ತಿರ್ತೀನಲ್ವ, ಇನ್ ಕೇಸ್ ಹೂ ಪ್ರಸಾದ ಏನಾದರೂ ಮುಂದೆ ಕೊಟ್ಟಿದ್ರೆ ಅವರು ಆರತಿ ಆಫ್ ಆಗ್ತಿತ್ತು, ಹಾಗಾಗಿ ಹಿಂದೆ ಕೊಟ್ಟಿದ್ದಾರೆ ಅಂತ ಹೇಳಿರ್ತೀನಿ. ಎರಡನೇ ದಿನ ಆರಾಧನೆ ದಿನ ನನಗೆ ಮಧ್ಯದಿಂದ ಹೂ ಕೊಡ್ತಾರೆ. ಎಷ್ಟು ಸಂತೋಷ ಆಗುತ್ತೆ ಅಂದರೆ ಅದು ಕೂಡ ನ್ಯಾಚುರಲ್ ಆಗಿ ವಿಡಿಯೋಗೆ ಬರುತ್ತೆ. ನಾನು ರಾಯರೇ ನೀವು ವಿಡಿಯೋ ಕೊಡಿ ಅಂತ ಕೇಳಿರಲ್ಲ. ಅಯ್ಯೋ ನನಗೆ ಎಷ್ಟು ಸಂತೋಷ ಆಗ್ತಿರುತ್ತೆ ಅಂದರೆ ಎಲ್ರಿಗೂ ಹೇಳ್ತಿರ್ತೀನಿ, ಹಿಂಗೆ ನನಗೆ ರಾಯರಿಂದ ಪ್ರತಿನಿತ್ಯ ಹೂ ಪ್ರಸಾದ ಸಿಗುತ್ತೆ ಅಂತ. ಒಂದು ತೋರಿಸೋದಕ್ಕೆ ವಿಡಿಯೋ ಇರಲ್ಲ. ಎರಡನೇ ದಿನವೂ ಕೊಡ್ತಾರೆ. ಮೂರನೇ ದಿನ ಬರುತ್ತೆ ಉತ್ತರಾರಾಧನೆ, ಲಾಸ್ಟ್ ದಿನ. ಆವತ್ತು ನನಗೆ ಮನೇಲಿ ಶ್ರೀಕೃಷ್ಣ ಅವರಿಂದ ಹೂ ಪ್ರಸಾದ ಸಿಗುತ್ತೆ. ಅದು ಕೂಡ ವಿಡಿಯೋಗೆ ನ್ಯಾಚುರಲ್ ಆಗುತ್ತೆ, ನ್ಯಾಚುರಲಾಗೇ ವಿಡಿಯೋ ಶೂಟ್ ಆಗುತ್ತೆ. ಎಷ್ಟು ಸಂತೋಷ ಆಗುತ್ತೆ ಅಂದರೆ ಅದಾದಮೇಲೆ ನನಗೆ ರಾಯರಿಂದ ಸುಮಾರು ಸಲ ನಾನು ಹೇಳ್ತಿರ್ತೀನಿ, ರಾಘವೇಂದ್ರ ಸ್ವಾಮಿಗಳೇ ಹಾಡನ್ನ ನಿಮಗೆ ನೀವು ಕೊಡ್ತೀರಾ ಅಂತ ಕೇಳಿದಾಗ ಕೆಲವೊಂದು ಸಲ ವಿಡಿಯೋಗೆ ಕೊಟ್ಟಿದ್ದಾರೆ, ಆದರೆ ಒಂದೊಂದು ಸಲ ವಿಡಿಯೋಗೆ ಬರಲ್ಲ ಹೂ ಪ್ರಸಾದ. ಆ ರೀತಿ ರಾಯರು ಕೊಟ್ಟಿರೋ ಹೂ ಪ್ರಸಾದದ ವಿಡಿಯೋಗಳು ಒಂದಿಷ್ಟಿದೆ ನನ್ನ ಹತ್ರ, ಅದನ್ನು ನಾನು ಇಲ್ಲಿ ಕೂಡ ಅಪ್ಲೋಡ್ ಮಾಡ್ತೀನಿ ಆ ಕ್ಲಿಪ್ಪಿಂಗ್ಸು. ರಾಯರು ಇದ್ದಾರೆ, ಯಾರೇ ಕಷ್ಟದಲ್ಲಿರಲಿ ಅವ್ರನ್ನ ನಂಬಿ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ನನ್ನ ಜೀವನದಲ್ಲಿ ಹಲವಾರು ಅನುಭವಗಳು ರಾಯರಿಂದ ನನಗಾಗಿದೆ, ರಾಯರಿಂದ ಒಳ್ಳೆಯದಾಗ್ತಿದೆ. ನಾನೆಲ್ರಿಗೂ ಹೇಳೋದಿಷ್ಟೇ, ಅವ್ರನ್ನ ನಂಬಿ ಭಕ್ತಿ ಇಡಿ, ಶ್ರದ್ಧೆ ಇಡಿ, ಉಳಿದಿದ್ದೆಲ್ಲ ಅವ್ರು ನೋಡ್ಕೊಳ್ತಾರೆ. ನಾವು ಒಂದು ಕೇಳಿದ್ರೆ ಅವ್ರು ಹತ್ತು ಕೊಡ್ತಾರೆ. ಅವ್ರ ಸೇವೆ ಮಾಡಿ. ನಾನು ಪುಣ್ಯವಂತೆ, ಭಾಗ್ಯಶಾಲಿ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಆಗುತ್ತೆ. ಯಾಕಂದರೆ ರಾಯರಿಂದ ನನಗೆ ಪ್ರತಿನಿತ್ಯ ಆಶೀರ್ವಾದ ಸಿಗುತ್ತೆ. ಅದು ಕೂಡ ನಾನು ನೋಡ್ತಾನೇ ಇರ್ತೀನಿ. ಒಂದು ಪೂಜೆ ಮಾಡುವಾಗ, ಇಲ್ಲ ಅವ್ರಿಗೆ ಅಲಂಕಾರ ಮಾಡುವಾಗ, ಇಲ್ಲ ಹೂ ಇಡುವಾಗ, ಇಲ್ಲ ಪ್ರದಕ್ಷಿಣೆ ಮಾಡುವಾಗ ಪ್ರತಿನಿತ್ಯ ಅವರು ನನಗೆ ಆಶೀರ್ವಾದ ಮಾಡೇ ಕಳಿಸ್ತಾರೆ. ದೇವ್ರ ಮನೆಯಿಂದ ಹೊರಗಡೆ ಹೋಗೋದ್ರೊಳಗಡೆ ನಾನು ಎಷ್ಟೊಂದು ಪುಣ್ಯ ಮಾಡಿದ್ದೀನಿ ಅಂತ ಕೆಲವೊಂದೊಂದು ಸಲ ಅನ್ನಿಸ್ತಾ ಇರುತ್ತೆ. ಎಲ್ರಿಗೂ ರಾಘವೇಂದ್ರ ಸ್ವಾಮಿಯವರು ಒಳ್ಳೇದು ಮಾಡಲಿ. ಶ್ರೀಕೃಷ್ಣಾರ್ಪಣಮಸ್ತು.
ಹಿಂದೆ ಬರುವ ನಮ್ಮ ರಾಯರ ನೆರಳಿನಂತೆ ಹನುಮ, ಹಿಂದೆ ಬರುವ ನಮ್ಮ ರಾಯರ ನೆರಳಿನಂತೆ ಹನುಮ, ಹನುಮನಿದ್ದಡೆ ರಾಮನಿದ್ದು ನಿಜ ಮುಕ್ತಿ ಕೊಡುವ ನಮ್ಮ. ವಾರ ಬಂತಮ್ಮ ಗುರುವಾರ ಬಂತಮ್ಮ, ಗುರುರಾಯರ ನೆನೆಯಮ್ಮ, ಗುರುರಾಯರ ನೆನೆಯಮ್ಮ, ವಾರ ಬಂತಮ್ಮ ಗುರುವಾರ ಬಂತಮ್ಮ.
ಸನೋದ್ವ್ಯಾದ್ ಗುರು ರಾಘವೇಂದ್ರ ಯತ್ಪಾದೋದಕ ಸಂಚಯ ಸುರನದಿ ಮುಖ್ಯ ಪಗಾಸಂದಿತ ಸಂಖ್ಯಾ ಅನುತ್ತಮ ಪುಣ್ಯ ಸಂಘ ವಿಲಸತ್ ಪ್ರಖ್ಯಾತ ಪುಣ್ಯಾವಹ ದುಸ್ತಾಪತ್ರಯ ಶಾಸನೋ ಭುವಿ ಮಹಾ.
ಜಯ ಜಯ ವಿ ವೇ ರಾಘವೇಂದ್ರ,
ಭವಭಯನಾಶಕ ರಾಘವೇಂದ್ರ, ತುಂಗಾ ತೀರದ ರಾಘವೇಂದ್ರ, ಮಂಗಳ ಮಹಿಮನೆ ರಾಘವೇಂದ್ರ, ಅಂಗರಹಿತರಿಗೆ ರಾಘವೇಂದ್ರ, ತಿಮ್ಮಣ್ಣನ ಸುತ ರಾಘವೇಂದ್ರ, ಕಂಗಳಿಲ್ಲದವರಿಗೆ ರಾಘವೇಂದ್ರ, ಬೊಮ್ಮ ಮಾರುತಿ ಪ್ರಿಯ ರಾಘವೇಂದ್ರ, ವೆಂಕಟನಾಮಕ ರಾಘವೇಂದ್ರ, ಸಂಕಟ.